ಅವ್ರಿಗೆ ಗೊತ್ತಿರ್ಲಿಲ್ಲ. ನಾನು ಇಮ್ಯಾಜಿನೇಷನ್ ನಾನೇ ಅಂತ ಹೋಗ್ತಾ ಇದ್ದೆ. ಆಮೇಲೆ ಲಾಸ್ಟಿಗೆ ಅದೇ ಹೇಳುದು, ಸರ್ ಆ ಕ್ಯಾರೆಕ್ಟರ್ ನೀವೇ ಮಾಡ್ಬೇಕು ಸರ್.
ಚಂದನ್, ಫಸ್ಟ್ ಟೈಮ್ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತಿರೋದ್ರಿಂದ ಇಷ್ಟು ದಿನ ಆಫ್ ಸ್ಕ್ರೀನ್ ರೊಮ್ಯಾನ್ಸ್ ಮಾಡ್ತಿದ್ರು, ಆನ್ ಸ್ಕ್ರೀನ್ ರೊಮ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ರೆ ಯಾವ ಥರ ಚಾಲೆಂಜಸ್ ಇಬ್ಬರಿಗೆ?
ತುಂಬಾ ಕಂಫರ್ಟಬಲ್ ಇರುತ್ತೆ ಸರ್, ಯಾಕಂದ್ರೆ ಮನೇಲಿ ತುಂಬಾ ಪ್ರಾಕ್ಟಿಸ್ ಮಾಡಿರ್ತೀವಲ್ಲ, ಸೊ ಹಂಗಾಗಿ ತುಂಬಾ ಕಂಫರ್ಟಬಲ್ ಇತ್ತು. ಪ್ರಾಬ್ಲಿ ಬೇರೆ ಇನ್ಯಾವ ಹೀರೋಯಿನ್ ಜೊತೆ ಆಗಿದ್ರು ಇಷ್ಟು ಕೆಮಿಸ್ಟ್ರಿ ಮತ್ತೆ ಇಷ್ಟು ಆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗ್ತಾ ಇರ್ಲಿಲ್ಲ.
ಅವ್ರೇನೋ ಹೇಳ್ತಾ ಇದ್ರು.
ಗುಡ್ ಅಂತ. ಅದು ಖಂಡಿತವಾಗಿ ಬೇರೆ ಹೀರೋಯಿನ್ ಆಗಿದ್ರೆ ಇಷ್ಟೊಂದು ಮಾಡಕ್ಕೆ ಆಗ್ತಿಲ್ಲ, ಭಯ ಆಗ್ಬಿಡೋದು. ತುಂಬಾ ಭಯ ಆಗಿ ಅಯ್ಯೋ ಏನ್ ಹೇಳ್ತಾರೋ ಇವ್ರು, ಈ ಶಾರ್ಟ್ ಇಷ್ಟ ಹತ್ರ ಮುಖ ಹಿಂಗ್ ಹೋಗೋದು ಓಕೆನಾ, ಹಿಂಗ್ ಹೋದ್ರೆ ಮನೇಲಿ ಏನ್ ಅನ್ಬೋದು, ಆ ಥರ ಎಲ್ಲ ಯೋಚನೆ ಬರುತ್ತೆ ಬೇರೆಯವ್ರು ಅಂದ್ರೆ. ಸೊ ಇವ್ರು ಆಗಿದ್ರಿಂದ ಸ್ವಲ್ಪ ಇನ್ನೂ ಜಾಸ್ತಿ ಹತ್ರನೇ ಹೋಗಿ ತುಂಬಾ ಕಂಫರ್ಟಬಲ್ ಆಗಿ ಶೂಟ್ ಮಾಡ್ತಾರೆ. ಅವ್ರಿಗೆ ಗೊತ್ತಿರ್ಲಿಲ್ಲ. ನಾನು ಇಮ್ಯಾಜಿನೇಷನ್ ನಾನೇ ಅಂತ ಹೋಗ್ತಾ ಇದ್ದೆ. ಆಮೇಲೆ ಲಾಸ್ಟಿಗೆ ಅದೇ ಹೇಳುದು, ಸರ್ ಆ ಕ್ಯಾರೆಕ್ಟರ್ ನೀವೇ ಮಾಡ್ಬೇಕು ಸರ್.
ಚಂದನ್, ಫಸ್ಟ್ ಟೈಮ್ ಸಿನಿಮಾದಲ್ಲಿ ಒಟ್ಟಿಗೆ ಕಾಣಿಸ್ಕೊಳ್ತಿರೋದ್ರಿಂದ ಇಷ್ಟು ದಿನ ಆಫ್ ಸ್ಕ್ರೀನ್ ರೊಮ್ಯಾನ್ಸ್ ಮಾಡ್ತಿದ್ರು, ಆನ್ ಸ್ಕ್ರೀನ್ ರೊಮ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ರೆ ಯಾವ ಥರ ಚಾಲೆಂಜಸ್ ಇಬ್ಬರಿಗೆ?
ತುಂಬಾ ಕಂಫರ್ಟಬಲ್ ಇರುತ್ತೆ ಸರ್, ಯಾಕಂದ್ರೆ ಮನೇಲಿ ತುಂಬಾ ಪ್ರಾಕ್ಟಿಸ್ ಮಾಡಿರ್ತೀವಲ್ಲ, ಸೊ ಹಂಗಾಗಿ ತುಂಬಾ ಕಂಫರ್ಟಬಲ್ ಇತ್ತು. ಪ್ರಾಬ್ಲಿ ಬೇರೆ ಇನ್ಯಾವ ಹೀರೋಯಿನ್ ಜೊತೆ ಆಗಿದ್ರು ಇಷ್ಟು ಕೆಮಿಸ್ಟ್ರಿ ಮತ್ತೆ ಇಷ್ಟು ಆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಆಗ್ತಾ ಇರ್ಲಿಲ್ಲ.
ಅವ್ರೇನೋ ಹೇಳ್ತಾ ಇದ್ರು.
ಗುಡ್ ಅಂತ. ಅದು ಖಂಡಿತವಾಗಿ ಬೇರೆ ಹೀರೋಯಿನ್ ಆಗಿದ್ರೆ ಇಷ್ಟೊಂದು ಮಾಡಕ್ಕೆ ಆಗ್ತಿಲ್ಲ, ಭಯ ಆಗ್ಬಿಡೋದು. ತುಂಬಾ ಭಯ ಆಗಿ ಅಯ್ಯೋ ಏನ್ ಹೇಳ್ತಾರೋ ಇವ್ರು, ಈ ಶಾರ್ಟ್ ಇಷ್ಟ ಹತ್ರ ಮುಖ ಹಿಂಗ್ ಹೋಗೋದು ಓಕೆನಾ, ಹಿಂಗ್ ಹೋದ್ರೆ ಮನೇಲಿ ಏನ್ ಅನ್ಬೋದು, ಆ ಥರ ಎಲ್ಲ ಯೋಚನೆ ಬರುತ್ತೆ ಬೇರೆಯವ್ರು ಅಂದ್ರೆ. ಸೊ ಇವ್ರು ಆಗಿದ್ರಿಂದ ಸ್ವಲ್ಪ ಇನ್ನೂ ಜಾಸ್ತಿ ಹತ್ರನೇ ಹೋಗಿ ತುಂಬಾ ಕಂಫರ್ಟಬಲ್ ಆಗಿ ಶೂಟ್ ಮಾಡ್ತಾರೆ.